ಚಿಕ್ಕಮಗಳೂರು ತಾಲೂಕು ಛಾಯಾಗ್ರಾಹಕರ ಸಂಘದ ವತಿಯಿಂದ ನೂರ ಎಂಬತ್ತೈದನೇ ವರ್ಷದ ಛಾಯಾಗ್ರಾಹಕರ ದಿನಾಚರಣೆಯನ್ನ ಸರಳವಾಗಿ ನಗರದ ಬೋಳರಾಮೇಶ್ವರ ದೇವಾಲಯದ ಆವರಣದಲ್ಲಿ ನಡೆಸಲಾಯಿತು. ಇನ್ನು ಕಾರ್ಯಕ್ರಮವನ್ನ ಚಿಕ್ಕಮಗಳೂರು ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ವಿಕ್ರಮ ಅಮಟೆ ಕ್ಯಾಮೆರಾದಲ್ಲಿ ಫೋಟೋ ತೆಗೆಯುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದರು. ಇನ್ನು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಗರದ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಯಾಜ್ ಅಹಮದ್, ನಗರಸಭೆ ಆಯುಕ್ತ ಬಸವರಾಜ್ ಭಾಗಿಯಾಗಿ ಎಲ್ಲಾ ಛಾಯಾಗ್ರಾಹಕರಿಗೆ ಶುಭ ಕೋರಿದರು. ನಂತರ ದಿನಾಚರಣೆಯ ಅಂಗವಾಗಿ ಎಲ್ಲ ಅತಿಥಿಗಳೊಂದಿಗೆ ಕೇಕ್ ಕತ್ತರಿಸಿ ಎಲ್ಲರಿಗೂ ಸಿಹಿ ತಿನಿಸುವ ಮೂಲಕ ವಿಶೇಷ ರೀತಿಯಲ್ಲಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದ ನೆನಪಿಗಾಗಿ ಛಾಯಾಗ್ರಾಹಕರಿಗೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಚಿಕ್ಕಮಗಳೂರು ತಾಲೂಕಿನ ಮೂರು ಜನ ಸಾಧಕರಿಗೆ ಸನ್ಮಾನಿಸಿ ಗೌರವ ನೀಡಲಾಯಿತು. ಹಾಗೂ ತಾಲೂಕು ಛಾಯಾಗ್ರಾಹಕರ ಸಂಘಕ್ಕೆ ಸ್ವಂತ ನಿವೇಶನ ಇಲ್ಲದೆ ಸಾಕಷ್ಟು ತೊಂದರೆ ಆಗ್ತಾ ಇದ್ದು, ಆದಷ್ಟು ಬೇಗ ಛಾಯಾಗ್ರಾಹಕರ ಸಂಘಕ್ಕೆ ಸ್ವಂತ ನಿವೇಶನ ನೀಡುವಂತೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಯಾಜ್ ಅಹಮದ್ ಅವರಿಗೆ ಮನವಿ ಮಾಡಿಕೊಳ್ಳಲಾಯಿತು.
ಇಲ್ಲ, ನಿನ್ನ ಮಗ ತಿಂತಾನೆ.
ಸ್ವಲ್ಪ ಡೌನು.
ಭಾವಿ ಫೋಟೋಗ್ರಾಫರ್ ಏನೋ ಭಾವಿ ಫೋಟೋ.
ಸಂಘಕ್ಕೆ, ಜಿಲ್ಲಾ ಛಾಯಾಗ್ರಾಹಕರ ಸಂಘ, ಛಾಯಾಗ್ರಾಹಕರಿಗೆ ಛಾಯಾಗ್ರಾಹಕರಿಗೆ ಮಟ್ಟದಲ್ಲಿ ಇವತ್ತು ನಾವೇನು ಹೆಚ್ಚೆಚ್ಚು ಸಂಘಟಿತರಾಗುವ ಮೂಲಕ ರಾಜ್ಯ ಸಂಘಕ್ಕೆ, ಜಿಲ್ಲಾ ಸಂಘಕ್ಕೆ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಜಿಲ್ಲಾ ಸಂಘಗಳೆಲ್ಲ ಒಟ್ಟುಗೂಡಿ ರಾಜ್ಯ ಸಂಘಕ್ಕೆ ನಾವು ಏನು ಸಪೋರ್ಟ್ ಮಾಡ್ತಿದ್ದೀವಿ, ಆ ಒಂದು ಕೂಗು ಸರ್ಕಾರಕ್ಕೆ ಮುಟ್ಟುವಂಥ ಕೆಲಸ ಆಗಿದೆ. ಆ ಕೆಲಸ ಈಗ ಎಷ್ಟೋ ವರ್ಷದ ಒಂದು ಪ್ರತಿಫಲ ಇವತ್ತು ನಮಗೆ ಸಿಕ್ಕಿದೆ. ಇದು ನಿಜಕ್ಕೂ ಖುಷಿ ತರುವಂಥ ವಿಚಾರ. ಅದೇ ರೀತಿ ನಾವು ಇನ್ನೂ ನಮ್ಮ ಒಂದು ಛಾಯಾ ಅಕಾಡೆಮಿ ಆಗಬೇಕು ಅನ್ನೋ ಒಂದು ಉದ್ದೇಶ ನಮ್ಮದಿದೆ. ಛಾಯಾ ಅಕಾಡೆಮಿ ಆದರೆ ಇವತ್ತು ಸಾಂಸ್ಕೃತಿಕ ಅಕಾಡೆಮಿ ಏನು ಅದು ಸೌಲಭ್ಯಗಳನ್ನು ಪಡ್ಕೊಳ್ತಾ ಇದೆಯೋ, ಒಂದು ಯಾವುದೇ ಒಂದು ಒಂದು ನಗರದಲ್ಲಿ ಜಿಲ್ಲಾ ಒಂದು ಜಿಲ್ಲಾ ಮಟ್ಟದಲ್ಲಿ ಯಾವುದೋ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಥವಾ ಏನಾದರೂ ಒಂದು ಚಿಕ್ಕಮಗಳೂರು ಉತ್ಸವ ಅಂತೇಳಿ ಆಗುತ್ತೆ. ಆ ಥರದ ವಿಚಾರದಲ್ಲಿ ನಮ್ಮ ಛಾಯಾಗ್ರಾಹಕ ಅಕಾಡೆಮಿ ಅಂತ ಏನಾದರೂ ಇದ್ದರೆ ಅವ್ರಿಗೆ ಇಂತಿಷ್ಟು ಅಂತ ಹೇಳ್ಬಿಟ್ಟು ಹಣ ಬಿಡುಗಡೆ ಆಗುತ್ತೆ. ಹಣ ನಮ್ಮ ಛಾಯಾಗ್ರಾಹಕರಿಗೆ ಉಪಯೋಗ ಆಗುತ್ತೆ. ಅದ್ರಿಂದ ಅದರಿಂದ ಅದು ಛಾಯಾ ಛಾಯಾಗ್ರಾಹಕರ ಅಕಾಡೆಮಿ ಅನ್ನೋದೊಂದು ಸ್ಥಾಪನೆ ಆಗಬೇಕು. ಅದು ಸುಲಭಕ್ಕಾಗೋಂಥದ್ದಲ್ಲ. ಅದರ ಕೂಗು ರಾಜ್ಯ ಮಟ್ಟದಲ್ಲಿ ಬಲವಾಗಿ ಕೂಗಬೇಕು. ಅದು ಸರ್ಕಾರದ ಕಿವಿ ಮುಟ್ಟುವಂತೆ ನಾವು ಕೂಗಬೇಕಾಗುತ್ತೆ. ಅದು ಮುಂದಿನ ದಿನಗಳಲ್ಲಿ ಆಗುತ್ತೆ. ಅದೇ ರೀತಿ ನಮ್ಮ ಛಾಯಾಗ್ರಾಹಕರು ಕೂಡ ಒಂದು ದರದ ಬಗ್ಗೆ ಪ್ರತಿ ಸಲನೂ ಮಾತಾಡ್ತಾರೆ. ದರದ ಬಗ್ಗೆ ಮಾತಾಡೋರು ಈಗ ಅವರು ಯಾವ ಥರ ದರ ಫಿಕ್ಸ್ ಮಾಡ್ಕೊಂಡಿದ್ದಾರೆ? ಈಗ ಸಂಘಟನೆ ಒಳಗಡೆ ಇದ್ದರೆ ನಾವು ಏನಾರಾಗಲಿ ಒಂದು ನಿರ್ಧಾರ ಮಾಡ್ಕೊಳ್ಳೋಕ್ಕೆ, ಅದನ್ನು ಪಾಲನೆ ಮಾಡೋಕ್ಕೆ ಅವಕಾಶ ಇರುತ್ತೆ. ಇವತ್ತು ಯಾರ್ಯಾರೋ ಮಾಡ್ತಾ ಇದ್ದಾರೆ, ಜೆರಾಕ್ಸ್ ಅಂಗಡಿಯವರು ತುಂಬ ಜನ ಫೋಟೋಸ್ ತೆಗೆಯುವಂಥ ಕೆಲಸ ಮಾಡ್ತಾಯಿದ್ದಾರೆ. ಈ ಏನು ಈಗ ಸೇವಾ ಕೇಂದ್ರಗಳೇನಿದಾವೆ, ಬ್ರೌಸಿಂಗ್ ಸೆಂಟರ್ಗಳು, ಅಲ್ಲೂ ಕೂಡ ಫೋಟೋಸ್ ತೆಗೆಯುವಂಥ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಅದೆಲ್ಲವಕ್ಕೂ ನಾವು ಸಂಘಟನೆಯಲ್ಲಿ ಒಗ್ಗಟ್ಟಾಗಿ ಅವ್ರಿಗೆಲ್ಲರಿಗೂ ನಾವು ಹೋಗಿ ನಾವೊಂದು ಮನವರಿಕೆ ಮಾಡುವಂಥ ಕೆಲಸ ಮಾಡಬೇಕಾಗುತ್ತೆ. ಕೊನೆ ಸಲ ನಾವು ಸಕ್ರಪಟ್ಟಣಕ್ಕೂ ಒಂದು ಸಲ ಹೋಗಿದ್ದು, ಸಕ್ರಪಟ್ಟಣದಲ್ಲಿ ಆ ಥರ ತುಂಬ ಕೆಲಸ ಆಗಿ ಪೊಲೀಸ್ ಕೇಸ್ ತನಕನೂ ಹೋಗಿತ್ತು. ಆದರೆ ನಾವು ಅವ್ರನ್ನ ಎದುರಿಸ್ಬಿಟ್ಟು ನೀನು ತೆಗಿಬೇಡ ಅನ್ನೋವಷ್ಟು ಅಧಿಕಾರ ನಮಗಿಲ್ಲ. ನಾವೇನು ಮಾಡಬೇಕು, ಮನವರಿಕೆ ಮಾಡ್ಬೇಕು ಅವ್ರಿಗೆ. ನಾವು ಆ ವೃತ್ತಿನ ಬದುಕೊಂಡು ಜೀವನ ಕಟ್ಕೊಂಡಿದ್ದೀವಿ, ದಯಮಾಡಿ ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ, ನಿಮ್ಗೇನಿದೆ ನಿಮ್ಮ ಕೆಲಸ ನೀವು ಮಾಡಿ, ನಮ್ಮ ಕೆಲಸ ನಮಗೆ ಮಾಡಕ್ಕೆ ಬಿಡಿ ಅಂತ ಕೇಳಬೇಕು. ಇಲ್ಲ ಅಂದರೆ ನಮ್ಮ ಸಂಘದೊಳಗೆ ಅವ್ರನ್ನ ಇಷ್ಟಿಷ್ಟು ಅಂತ ಒಂದು ಹಣನ ಫಿಕ್ಸ್ ಮಾಡ್ಕೊಂಡು ನಮ್ಮ ಸಂಘದೊಳಗೆ ಸೇರಿಸ್ಕೊಂಡು ನಮ್ಮ ಸಂಘಟನೆಯ ಷರತ್ತುಗಳನ್ನು ಅನ್ವಯ ಮಾಡಿಕೊಂಡು ಅವ್ರನ್ನೂ ಕೂಡ ನಮ್ಮ ಒಟ್ಟಿಗೆ ಹಾಕೊಂಡು ಹೋಗೋಂಥ ಕೆಲಸ ಆಗ್ಬೇಕು. ಇದು ನಾವೆಲ್ಲರೂ ಒಟ್ಟಿಗಿದ್ರೆ ಮಾತ್ರ ಸಾಧ್ಯ. ಈ ರೀತಿಯಾಗಿ ಈಗ ಯಾರೋ ಬೇರೆಯವರು ಒಳ ನುಸಿತಾರೆ ಅಂದರೆ ನಮ್ಮಲ್ಲಿ ಬಿಕ್ಕಟ್ಟುಗಳು, ಭಿನ್ನಾಭಿಪ್ರಾಯಗಳು ಇದ್ದಾಗಲೇ ಬೇರೆಯವ್ರು ಬರೋಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಮ್ಮ ಛಾಯಾವೃತ್ತಿಯನ್ನು ಉಳಿಸೋಣ. ನಮ್ಮನ್ನೇ ನಂಬ್ಕೊಂಡಿರೋಂಥ ಕುಟುಂಬಕ್ಕೆ ನಾವೆಲ್ಲರೂ ಕೂಡ ಆಧಾರ ಸ್ತಂಭದಂತಿದ್ದೀವಿ, ನಾವು ನೆರವಾಗಿರ್ಬೇಕು. ಅದರಿಂದ ನಮ್ಮ ಜೀವನನ ಒಂದು ಸುಂದರವಾಗಿ ರೂಪಿಸ್ಕೊಳ್ಳೋ ಕಡೆ ನಮ್ಮ ಗಮನ.
ಗ್ರಾಹಕರ ಆ, ದಿನಾಚರಣೆ ಎಲ್ಲರಿಗೂ ಶುಭಾಶಯಗಳು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಹೋದ ಸತಿಲೂ ನಾವು ಈ ಕಾರ್ಯಕ್ರಮನ ನಾವು ನಮ್ಮ ಎಮ್ ಎಲ್ ಎ ಮುಖಾಂತರ ಈ ದಿನಾಚರಣೆಗೆ ನಾವು ಬಂದಿದ್ವಿ. ಇವತ್ತು ನನಗೆ ಇಲ್ಲಿ ಬಂದಾಗ್ಲೂ ಬಂದ ಬಂದಾದ್ಮೇಲೆ ಈ ಸ್ಟೇಜ್ ನೋಡಿ ನನಗೊಂಥರ ಫೀಲ್ ಆಯ್ತು. ಏನಕ್ಕೆ ಅಂತ ಹೇಳಿದ್ರೆ ಈ ಛಾಯಾಗ್ರಾಹಕರಿಗೆ ಒಂದು ಪ್ಲೇಸ್ ಇಲ್ವಲ್ಲ ಅಂತ ಹೇಳಿ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು. ಏನಿದ್ರೆ ಮು- ಮುಂದಿನ ದಿನಗಳಲ್ಲಿ ಏನಾದರೂ ಗೌರ್ಮೆಂಟಿಂದ ಏನಾದರೂ ಸೌಲಭ್ಯಗಳಿದ್ರೆ ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಇವ್ರಿಗೆ ಹೇಳಕ್ ಇಷ್ಟಪಡ್ತೀನಿ ಏನಂತ ಹೇಳಿದ್ರೆ, ಆ, ಮುಂದಿನ ದಿನಗಳಲ್ಲಿ ನೀವು ನಮ್ಮ ಉಸ್ತುವಾರಿ ಮಿನಿಸ್ಟರ್ ಇದ್ದಾರೆ ಮತ್ತು ನಮ್ಮ ಎಮ್ ಎಲ್ ಎ ಇದ್ದಾರೆ, ಅವ್ರಿಗೂ ನೀವು ಪ್ರಸ್ತಾಪ ಮಾಡಿ. ನನ್ನ ಕಡೆಯಿಂದ ನಾನು ಏನು ಪ್ರಯತ್ನ ಮಾಡ್ಬೇಕು ಹಂಡ್ರೆಡ್ ಪರ್ಸೆಂಟ್ ಮಾಡಕ್ಕೆ ಪ್ರಯತ್ನ ಮಾಡ್ತೀನಿ. ಈ ಚ- ಮತ್ತೆ ನಮ್ಮ ಸಂತೋಷ್ ಲಾಡು ಇವತ್ತು ಆ, ಈ- ಏನು ನಿಮ್ಮ ಅಸಂಘಟಿತ ವರ್ಗಕ್ಕೆ ನಿಮಗೆ ಸೇರ್ಪಡೆ ಮಾಡಿದ್ದಾರೆ, ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಆ, ಮನಸ್ಫೂರ್ತಿಯ ಮನಸ್ಫೂರ್ತಿಯಾಗಿ ಅವ್ರಿಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಛಾಯಾಗ್ರಾಹಕರು ಈ ಆ, ನಾವು ಛಾಯಾ ಛಾಯಾಗ್ರಾಹಕರು ಏನು ಈ ಫೋಟೋಗ್ರಫಿ ಏನು ಇಲ್ಲ ಅಂತ ಹೇಳಿದ್ರೆ ನಾವು ಈ ಪ್ರ- ಪ್ರಪಂಚನ ಒಂದು ಕಲ್ಪನೆನೂ ಮಾಡ್ಕೊಳಕ್ಕಾಗಲ್ಲ. ನಾನು ಅನ್ಕೊಂಡಿದ್ದು ಏನಂತ ಹೇಳಿದ್ರೆ, ನಮ್ಮ ಕಿಶೋರ್ ಸರ್ ನೆನ್ನೆ ಫೋನ್ ಮಾಡ್ಬೇಕಾದ್ರೆ ಏನ್ ಮ್ಯಾಕ್ಸಿಮಮ್ ಒಂದು ಐವತ್ತು ವರ್ಷ ನೂರು ವರ್ಷದಲ್ಲಿ ಆ, ಇದು ಸೃಷ್ಟಿ ಇನ್ವೆಂಟ್ ಆಗಿರ್ಬೋದು ಅಂತ ತಿಳ್ಕೊಂಡೆ. ಬಟ್ ಹೆಚ್ಚು ಕಡಿಮೆ ನೂರ ಎಂಬತ್ತು ಎಂಬತ್ತೈದು ವರ್ಷ ಅಂತ ಹೇಳಿದ್ರೆ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸಾಧನೆನೂ ಅಂತ ಹೇಳ್ಬೋದು. ಮತ್ತೆ ಮತ್ತೆ ಎಲ್ಲಾ ಕಾರ್ಯಕ್ರಮಕ್ಕೂ ನೀವು ಒಂದು ಜೀವ ತುಂಬ್ತೀರಾ ಹೇಳ್ಬೇಕಂತ ಹೇಳಿದ್ರೆ. ನೀವಿರ್ಲಿಲ್ಲ ಅಂತ ಹೇಳಿದ್ರೆ ಆ ಕಾರ್ಯಕ್ರಮಕ್ಕೆ ಒಂದು ಏನು ಒಂದು ಇಂಪಾರ್ಟೆನ್ಸೇ ಇರಲ್ಲ. ಏನಕ್ಕೆ ಹೇಳಿದ್ರೆ ಆ ಒಂದು ಕಾರ್ಯಕ್ರಮಕ್ಕೆ ನೀವು ಎಲ್ಲದಕ್ಕೂ ಒಂದು ಫೋಟೋಗ್ರಫಿ ಮುಖಾಂತರ ಜೀವ ತುಂಬೋದ್ರಿಂದ ಒಂದು ಮೆಮೊರೀಸ್ ಅನ್ನೋದು ಪರ್ಮನೆಂಟ್ ಆಗಿ ಉಳ್ಕೊಳ್ಳುತ್ತೆ. ಸೊ ಅದು ತುಂಬಾ ಇಂಪಾರ್ಟೆಂಟ್ ವಿಚಾರ. ಸೊ ನಮ್ಮ ಎಸ್ ಪಿ ಸಾಹೇಬರು ಬಂದಿದ್ದಾರೆ, ಅವರು ಮಾತಾಡಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಕಡೆಯಿಂದ ನಿಮ್ಗೇನು ಸಹಾಯ ಆಗಬೇಕು, ಹೆಲ್ಪ್ ಆಗಬೇಕು, ಖಂಡಿತ ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಈ ಈ ದಿನಾಚರಣೆಗೆ ನನಗೂ ಕರೆಸಿ ನನಗೆ ಆಹ್ವಾನ ಮಾಡಿ ನನಗೆ ಒಂದು.
ಮಾಡಿಕೊಟ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. ಯಾಕಂದರೆ ಭಾಳ ಇಂಪಾರ್ಟೆಂಟು. ಈಗ ಇಷ್ಟೆಲ್ಲ ಟೆಕ್ನಾಲಜಿ ಮುಂದುವರೆದ್ರೂ ಸಹಿತ ಈಗಿನ ದಿನಗಳಲ್ಲಿ ನಮಗೆ ನಾವು ನೋಡ್ತಕ್ಕಂಥದ್ದು ನ್ಯೂಸ್ ಪೇಪರ್ಸು ಮತ್ತು ಮಾಧ್ಯಮಗಳಲ್ಲಿ ಬರ್ತಕ್ಕಂಥ ವೀಡಿಯೋಸು ಮತ್ತು ಫೋಟೋಸು. ಸೊ ಅವೆಲ್ಲ ನಿಮ್ಮಿಂದನೇ ಬರ್ತಕ್ಕಂಥದ್ದು. ನೀವು ಯಾವ ಥರ, ನೀವು ಯಾವ ಇದರಿಂದ ನೀವು ಅದನ್ನು ಹೇಗೆ ಇದೆ, ಏನು ರಿಯಾಲಿಟಿ ಇದೆ, ಏನು ವಾಸ್ತವಿಕತೆ ಏನಿದೆ, ಆ ವಾಸ್ತವಿಕತೆಯನ್ನು ನೀವು ತೋರಿಸುವಲ್ಲಿ ಸಮಾಜದ ಏನು ಆಗ್ತಾ ಇದೆ ಅದನ್ನು ಓದೋದಕ್ಕಿಂತ ಹೆಚ್ಚಿಗೆ ನೋಡೋದ್ರಲ್ಲಿ ನಾವು ಭಾಳ ನಂಬ್ತಾರೆ ಜನ. ಸೊ ನಿಮ್ಮ ಫೋಟೋಗಳನ್ನು, ನಿಮ್ಮ ವಿಡಿಯೋಗಳನ್ನು ನೋಡಿ ಸುಮಾರು ಸಮಾಜದಲ್ಲಿ ಏನು ನಡೀತಾ ಇಲ್ಲ ಅಂತ ಹೇಳ್ತಾ ಹೇಳ್ತಕ್ಕಂಥ ಒಂದು ವಿಚಾರಗಳು ಮುನ್ನೆಲೆಗೆ ಬರುತ್ತೆ. ಆಮೇಲೆ ಅದರದ್ದು ಅದರದ್ದು ವಾಸ್ತವಿಕತೆ ಅರ್ಥ ಆಗುತ್ತೆ ಸಾರ್ವಜನಿಕರಿಗೆ. ಸೊ ಮತ್ತೆ ಇನ್ನೊಂದು ಅಂದರೆ ನಾನು ಅದೇ ನಾನು ಮತ್ತೆ ಸುಮಾರು ಛಾಯಾಗ್ರಾಹಕರ ಜೊತೆ ಭಾಳ ನಿಕಟವಾದ ಸಂಪರ್ಕ ಮತ್ತು ಸಂಬಂಧವನ್ನು ಹೊಂದಿದ್ದೇನೆ. ಸುಮಾರು ಜನ ಛಾಯಾಗ್ರಾಹಕರು ಬರೀ ಈ ಥರ ಫೋಟೋಗಳನ್ನು ಅಷ್ಟೇ, ಅಂದರೆ ಈ ಥರ ಸಮ ಸುದ್ದಿಗೋಸ್ಕರ ಮಾಡೋದು ಅಷ್ಟೇ ಅಲ್ಲ, ಅವ್ರ ಹಾಬಿಗೋಸ್ಕರನೂ ಅವರು ಸುಮಾರು ಜನ ಫೋಟೋಗ್ರಫಿಯನ್ನು ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ವೈಲ್ಡ್ ಲೈಫ್ ಫೋಟೋಗ್ರಫಿ ಈ ಜಿಲ್ಲೆಯಲ್ಲಿ ಅದು ಬಹಳ ಒಂದು ಸ್ಕೋಪ್ ಇದೆ ಮಾಡಲಿಕ್ಕೆ. ನಾನು ಅದೇ ಇಲ್ಲಿ ಬಂದಾಗ ಹೇಳ್ತಾ ಇದ್ದೆ, ಎಲ್ಲಾದರೂ ಹೋಗೋದು ನಾವೆಲ್ಲ ಕಮ್ಮನಗುಂಡಿಗೆ ಅಥವಾ ಎಲ್ಲೇ ನಮ್ಮ ಮುತ್ತೋಡಿಗೆ ಎಲ್ಲಾದರೂ ಹೋಗೋ ಒಳ್ಳೆ ಫೋಟೋಗಳನ್ನು ತೆಗಿಲಿಕ್ಕೆ ಬರುತ್ತೆ ಅಂತೇಳಿ. ನಾನು ಮಸಾಯಿ ಮಾರಕ್ಕೂ ಹೋಗಿ ಬಂದಿದ್ದೇನೆ. ನನ್ನ ಜೊತೆ ಒಂದಿಬ್ಬರು ಭಾಳ ರಿನೋನ್ಡ್ ಫೋಟೋಗ್ರಾಫರ್ಸ್ ಬಂದಿದ್ದರು. ಸೊ ನನಗೆ ಫೋಟೋಗ್ರಾಫಿಯಲ್ಲಿ ಇಂಟ್ರೆಸ್ಟ್ ಇದೆ, ಬಟ್ ತೆಗಿಲಿಕ್ಕೆ ಅಷ್ಟು ತಾಳ್ಮೆ ಇಲ್ಲ. ನಮ್ಮ ಜೊತೆ ಬಂದವರು ತೆಗಿತಾರೆ, ಬಟ್ ನಾವು ನೋಡಲಿಕ್ಕೆ ಹೋಗಿರ್ತಕ್ಕಂಥದ್ದು ಈ ಥರ ಈ ಜಿಲ್ಲೆಯಲ್ಲಿ ಆ ಒಂದು ಸ್ಕೋಪ್ ಇರೋದ್ರಿಂದ ಫೋ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಏನು ಮಾಡ್ಕೋತೀನಿ ಅಂದರೆ, ದಯವಿಟ್ಟು ನಿಮ್ದು ಏನದು ಪ್ರೊಫೆಷನ್ ಏನಂತೀರಿ ಅದನ್ನು ನಿಮ್ಮದು ಹಾಬಿಯಾಗಿ ಮಾಡಿಕೊಂಡು ಇಲ್ಲಿ ಇರ್ತಕ್ಕಂಥ ಒಂದು ಸೌಂದರ್ಯವನ್ನು, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರ್ತಕ್ಕಂಥ ಸೌಂದರ್ಯವನ್ನು ಮತ್ತು ಇರ್ತಕ್ಕಂಥ ವೈಲ್ಡ್ ಲೈಫನ್ನು ಸಹಿತ ನೀವು ಇಡೀ ರಾಜ್ಯಕ್ಕೆ, ಇಡೀ ನಮ್ಮ ದೇಶಕ್ಕೆ ಅದನ್ನು ಮುಟ್ಟಿಸುವಂಥ ಕಾರ್ಯ ನೀವು ಮಾಡಲಿ ಮುಂದಿನ ದಿನಗಳಲ್ಲಿ. ಅದಕ್ಕೆ ಏನು ಸಹಕಾರ ಬೇಕೋ ಅದು ನಾವು ಕೊಡ್ತೀವಿ ಮತ್ತು ನಾವು ನಿಮ್ಮ ಜೊತೆ ಬರ್ತೇವೆ ಅಂತೇಳಿ.
ದಿನ ವಿಶ್ವ ಛಾಯಾಗ್ರಾಹಕರ ದಿನ ಪ್ರತಿ ವರ್ಷವೂ ಸಹ ಆಚರಣೆ ಮಾಡ್ತಿದ್ದೀರಾ, ಈ ವರ್ಷವೂ ಸಹ ಆಚರಣೆ ಮಾಡ್ತಿದ್ದೀರಾ. ಅದ್ರ ಈ ವರ್ಷ ವಿಶೇಷವಾಗಿ ನಮ್ಮ ಸೋಮಣ್ಣವ್ರಿಗೆ ಮತ್ತು ಮೂರ್ತಿಯವರಿಗೆ ಇನ್ನೊಬ್ರಿಗೆ ಮೂರು ಜನಕ್ಕೆ ವಿಶೇಷವಾಗಿ ಅವ್ರಿಗೆ ಸನ್ಮಾನ ಮಾಡ್ತಿದ್ದೀರಿ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು. ಅವರು ಸೇವೆ ಮಾಡಿದ್ದು ನಾನು ಸಹ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಮೂರ್ತಿಯವ್ರು ನೋಡಿದ್ದೀನಿ, ಸೋಮಣ್ಣನ ನೋಡಿದ್ದೀನಿ. ಅವ್ರ ಬದಲಾವಣೆನೇ ಆಗಿಲ್ಲ. ಅವ್ರು ಅವತ್ತು ಹೆಂಗಿದ್ರು ಹಾಗೇನೇ ಇದ್ದಾರೆ, ಅದೇ ಫೋಟೋಗ್ರಫಿ ಮಾಡ್ತಿದ್ದಾರೆ. ಅವ್ರ ಜೀವನ ಸಹ ಉತ್ತಮವಾಗಿದ್ದಾರೆ, ಉತ್ತಮ ಜೀವನ ನಡೆಸ್ತಾ ಇದ್ದಾರೆ. ಅವ್ರಿಗೆ ಇವತ್ತು ಸನ್ಮಾನ ಮಾಡ್ತಿರೋಂಥದ್ದು ಸಂತೋಷದಾಯಕವಾದ ವಿಷಯ. ಅವ್ರಿಗೆ ಒಳ್ಳೆಯದಾಗಲಿ ಅಂತ ಆಶಿಸ್ತಾ, ಈ ಮೊನ್ನೆ ಎಸ್ ಪಿ ಸಾಹೇಬ್ರು ಹೇಳ್ದಂಗೆ ಛಾಯಾಗ್ರಹಣ ಅನ್ನೋಂಥದ್ದು ಒಂದು ಮನೆ ಮನುಷ್ಯನ ಭಾವನಾತ್ಮಕ ಸಂಬಂಧಗಳನ್ನ ಸೆಳೆಯುವಂಥದ್ದು. ಈಗ ಒಂದು ಪೇಜ್ ಒಂದು ಪುಟ ಬರೆದ್ರೆ ಓದೋವಷ್ಟು ತಾಳ್ಮೆ ಇರಲ್ಲ. ನೀವು ಹಾಕಿರ್ತಕ್ಕಂಥ ಎರಡು ಫೋಟೋನ ನೋಡಿದರೆ ನಮ್ಮ ಮನಸ್ಸಿಗೆ ಓ ಇದು ಹೀಗೆ ಇರ್ಬೋದು ಅಂತ ಊಹೆ ಮಾಡೋ ಅಂಥ ಒಂದು ಈ ಸಂದರ್ಭದಲ್ಲಿ ಈಗ ಸಮಯ ಯಾರಿಗೂ ಇಲ್ಲ.
ಓದ ಕೂರೋಷ್ಟು ಸಮಯ ನನಗೂ ಇಲ್ಲ, ನಿಮಗೂ ಇಲ್ಲ, ಯಾರಿಗೂ ಇಲ್ಲ. ಆ ಟೈ ಆ ಥರ ಬ್ಯುಸಿ ಒಳಗಡೆ ಆಗ ನೀವೇನು ಛಾಯಾಗ್ರಹಣ ಮಾಡಿ ಫೋಟೋ ತೆಗೆದಿರ್ತೀರೋ ಅದನ್ನು ನೋಡಿದ ತಕ್ಷಣವೇ ನಮಗೆ ಅರ್ಥ ಆಗುವಂಥ ರೀತಿಯಲ್ಲಿ, ಮನ ಮುಟ್ಟುವಂಥ ರೀತಿಯಲ್ಲಿ ನೀವು ಪ್ರಚಾರ ಮಾಡೋದ್ರಿಂದ ಅದು ಹೆಚ್ಚು ಜನರಿಗೆ ಮನ ಮುಟ್ಟುತ್ತೆ ಅಂತ ಹೇಳ್ತಾ, ಎಲ್ಲ ಶುಭ ಸಂದರ್ಭಗಳಲ್ಲೂ ಮೊದಲನೇ ಎಂಟ್ರಿ ನೀವೇ.
ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷ ಸುನಿಲ್ ಕುಮಾರ್, ತಾಲೂಕು ಕಾರ್ಯದರ್ಶಿ ಸಿಡಿ ವಿನಯ್, ಖಜಾಂಚಿ ರುದ್ರೇಶ್, ಜಿಲ್ಲಾಧ್ಯಕ್ಷರಾದ ಜಯಚಂದ್ರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರೇಣುಕಪ್ಪ ಸೇರಿದಂತೆ ಅನೇಕ ಹಿರಿಯ ಹಾಗೂ ಕಿರಿಯ ಛಾಯಾಗ್ರಾಹಕರು ಉಪಸ್ಥಿತರಿದ್ದರು.